ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಕೆಲವು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಆ್ಯಂಡ್ ಅದರಲ್ಲಿ ಮುಖ್ಯವಾಗಿ ಮಧ್ಯಾಹ್ನ ಅಪ್ಲೋಡ್ ಆಗಿರುವಂಥ ಪ್ರೋಮೋ ಅಂತಂದರೆ ಅದೇ ನಿನ್ನೆ ನಡೆದಂಥ ಶಿಶಿರ್ ಆ್ಯಂಡ್ ಚೈತ್ರ ಅವ್ರ ಮಧ್ಯೆ ಏನು ಗಲಾಟೆ ನಡೀತಾ ಇತ್ತು. ಸೊ ಅದ್ರದ್ದು ಕಂಟಿನ್ಯೂಸ್ ಪಾರ್ಟ್ ಅಂತ ಹೇಳ್ಬೋದು. ಇವತ್ತಿನ ಒಂದು ಎಪಿಸೋಡಲ್ಲಿ ಸಿಗುತ್ತೆ ನಿಮಗೆ ನೋಡಲಿಕ್ಕೆ ಅದ್ರದ್ದು. ಆ್ಯಂಡ್ ಇಲ್ಲಿ ಚೈತ್ರ ಅವ್ರದ್ದು ಏನು ಪ್ರಾಬ್ಲಮ್ ಅಂತಂದರೆ ಅದೇನೋ ಆಯಿತು, ಒಪ್ಕೊಂಡ್ರು ತ್ರಿವಿಕ್ರಮ್ ಅವರನ್ನ ನನ್ನ ಜೋಡಿಯಾಗಂತ ಎಲ್ಲ ಆಯಿತು. ಬಟ್ ಅದನ್ನು ಒಪ್ಕೊಂಡ್ಬಿಟ್ಟು ಈ ಥರ ತಪ್ಪಾಗಿದೆ ಅಂತೆಲ್ಲ ಒಪ್ಕೊಂಡು ಸುಮ್ಮನಾದರೆ ಓಕೆ. ಬಟ್ ವಿತಂಡವಾದ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ ಶಿಶಿರ್ ಎದುರುಗಡೆಗೆ ಅವರು. ನನಗೆ ಗೊತ್ತಿರಲಿಲ್ಲ ಒಬ್ಬರನ್ನ ಟಾಸ್ಕಿಂದ ಹೊರಗಡೆ ಇಡ್ತಾರೆ ಅನ್ನೋದು ನಂಗೆ ತಲೆಯಲ್ಲಿರಲಿಲ್ಲ ಅಂತ. ಇವಾಗ ನೀವು ಇರೋವಂಥ ಜೋಡಿನ ಮುರಿದು ತ್ರಿವಿಕ್ರಮರ ಜೋಡಿ ಮಾಡ್ಕೊತೀರಾ ಅಂತಂದಾಗ ಇವಾಗ ಇರೋವಂಥ ಜೋಡಿ ಅಂದರೆ ಶಿಶಿರ್ನ ಏನು ಮಾಡ್ತಾರೆ? ಇನ್ನು ಮೂರು ಜನ ಸೇರಿಸ್ಬಿಟ್ಟು ಆಡೋಕ್ಕಾಗತ್ತಾ? ಅವ್ರನ್ನ ಹೊರಗಡೆ ಇಟ್ಟಂಗೆ ಅಲ್ವಾ? ಅವ್ರನ್ನ ಎಲ್ಲ ಕ್ಯಾ ಉಸ್ತುವಾರಿ ಆದ್ರೂ ಮಾಡ್ತಾರೆ, ಇಲ್ಲ ಗೇಮಿಂದ ಆಚೆ ಆದ್ರೂ ಇಡ್ತಾರೆ. ಅದು ಬಿಗ್ ಬಾಸ್ ಡಿಸಿಷನು. ಅದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಅಲ್ಲಿ ತ್ರಿವಿಕ್ರಮ್ ಹೆಸರನ್ನ ಚೂಸ್ ಮಾಡಬೇಕಾಗಿದ್ದಂಥದ್ದು. ಅದರಲ್ಲೂ ಇಂಥ ಒಂದು ಸಿಚುವೇಷನಲ್ಲಿ ನಿಮಗೆ ಶಿಶಿರ್ ಆಲ್ರೆಡಿ ಒಂದು ಜೀವದಾನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಅಂತ ಹೋಲಿಸ್ಕೊಂಡ್ರೆ ಅಲ್ಲಿ ಅವ್ರು ನಾಮಿನೇಟ್ ಆಗಿ ನಿಮ್ಮನ್ನು ಸೇವ್ ಮಾಡಿದ್ದಾರೆ. ಅಲ್ಲಿ ಅದಕ್ಕೆ ಅಲ್ಲಿ ರೂಮ್ ಒಳಗಡೆಗೆ, ಹಾಂ ಆ್ಯಕ್ಟಿವಿಟಿ ರೂಮ್ ಒಳಗಡೆಗೆ ಅಷ್ಟೊಂದೆಲ್ಲ ಡ್ರಾಮಾ ಮಾಡಿ ಹತ್ಕೊಂಡು ಇದು ಮಾಡ್ಕೊಂಡೆಲ್ಲ ನಾಟಕಗಳು ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟು ಒಂದೇನೋ ಒಂದು ಚಾನ್ಸ್ ಸಿಕ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಇರೋವಂಥ ಜೊತೆಗಾರನ್ನ ಬಿಟ್ಟು ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡ್ತೀರಾ ಅಂತಂದರೆ ನೀವು ಎಷ್ಟು ಲಾಯಲ್ ಆಗಿದ್ದೀರ ಅನ್ನೋದ್ರಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಅದು ಹೊರಗಡೆ ಬಂದಾದಮೇಲೆ ಇಲ್ಲಿ ಶಿಶಿರ್ ಆಬ್ವಿಯಸ್ ಆಗಿ ಕೋಪ ಬಂದೇ ಬರುತ್ತೆ ಅವನಿಗಾದ್ರೂ. ಓಕೆ, ಸೊ ಅದೇ ರೀತಿಯಲ್ಲಿ ಶಿಶಿರ್ ಕೋಪ ಮಾಡ್ಕೊಂಡಿದ್ದಾನೆ. ಅದನ್ನು ತಪ್ಪನ್ನು ಒಪ್ಕೊಂಡು ತಿದ್ಕೊಂಡು ಸ್ವಾರಿ ಕೇಳಿ ಕ್ಷಮೆ ಕೇಳಿ ಮುಂದೆ ಹೋದರೆ ಓಕೆ. ಅದನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ನಂದೇ ಸರಿ, ನಾನು ಹಂಗೆ ಅನ್ಕೊಂಡಿದ್ದೆ ಹಿಂಗೆ ಅನ್ಕೊಂಡಿದ್ದೆ ಅಂತ ವಿತಂಡವಾದ ಮಾಡೋದಿದೆಯಲ್ಲ, ಅದು ನನ್ನ ಪ್ರಕಾರ ತಪ್ಪು. ಆ್ಯಂಡ್ ಇಲ್ಲಿ ಅದೇನಾಗುತ್ತೆ, ಎದುರುಗಡೆ ಇರುವಂಥವ್ರಿಗೆ ಇನ್ನೂ ಕೆರಳಿಸುತ್ತೆ. ಓಕೆ, ಸೊ ಹಂಗೆ ಆಗ್ತಿರೋದಲ್ಲಿ ಸೊ ಅದು ಇವತ್ತಿನ ಎಪಿಸೋಡಲ್ಲಿ ಮೇ ಬಿ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಬೆಳಗ್ಗೆ ಪ್ರೊಮೋದಲ್ಲಿ ನಾನು ಹೇಳಿರೋ ಪ್ರಕಾರನೇ ಆ್ಯಂಡ್ ಅದೇ ಶಿಶಿರ್ ಆ್ಯಂಡ್ ಚೈತ್ರ ಅವರು ಕಂಟಿನ್ಯೂ ಆಗ್ತಾರೆ ಅದೇ ಜೋಡಿಯಾಗಿ. ಆ್ಯಂಡ್ ಅಲ್ಲಿ ಮಂಜು ಅವರು ಉಸ್ತುವಾರಿಯಾಗಿ ಕಾಣಿಸ್ಕೊತಾರೆ ಇನ್ನು ಮುಂದೆ ಬರುವಂಥ ಟಾಸ್ಕ್ಗಳಂತ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಬಂದಂಥದ್ದು ಎರಡನೇ ಪ್ರೋಮೋ, ಮೂರನೇ ಪ್ರೋಮೋ ಆ್ಯಕ್ಚುಲಿ ಚೈಲ್ಡ್ಹುಡ್ ಮೆಮೊರೀಸ್ ಅಂತ ಒಂದು ಮಕ್ಕಳ ದಿನಾಚರಣೆ ಇರೋದ್ರಿಂದ ಅವರವರ ಒಂದು ಸ್ಪರ್ಧಿಗಳ ಒಂದು ಚಿಕ್ಕ ವಯಸ್ಸಿನ ಫೋಟೋಗಳನ್ನ ಹಾಕಿ ಸೊ ಅವರ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಏನು ಅನ್ನೋದನ್ನ ಅವ್ರು ಹಂಚ್ಕೋಬೇಕಾಗುತ್ತೆ. ಆ್ಯಂಡ್ ಅಲ್ಲಿ ಕೆಲವರು ಮೇ ಬಿ ಫೋಟೋ ಬಂದಿರುತ್ತೆ ಅಥವಾ ಅವ್ರ ಮಗಳ ಫೋಟೋ ಬಂದಿರುತ್ತೆ. ಸೊ ಅಲ್ಲಿ ಸುರೇಶ್ ಅವರ ಮಗಳದ್ದು ಫೋಟೋ ಬಂದಿತ್ತು. ಆ್ಯಂಡ್ ಅಲ್ಲಿ ಯಾರ್ದು ನಮ್ಮ ಧರ್ಮ ಅವ್ರದ್ದು ಅವ್ರದ್ದೇ ಫೋಟೋ ಬಂದಿತ್ತು. ಆ್ಯಂಡ್ ನಮ್ಮ ಚೈತ್ರ ಅವ್ರದ್ದು ಬಂದಿತ್ತು, ಜೊತೆಗೆ ಗೌತಮಿ ಅವ್ರದ್ದು, ಮೋಕ್ಷಿತಾ ಅವ್ರದ್ದು. ಸೊ ಇವರೆಲ್ಲ ಅವರವರ ಒಂದು ಚೈಲ್ಡ್ಹುಡ್ ಫೋಟೋಸ್ ಎಲ್ಲ ಬಂದಿತ್ತು. ಸೊ ಅದರ ಬಗ್ಗೆ ಅವ್ರು ಏನು ಅನಿಸುತ್ತೆ, ಆ ಒಂದು ಟೈಮಲ್ಲಿ ಅವ್ರಿಗೆ ನೆನಪಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮೆಮೊರೀಸ್ನ ಮೆಲುಕು ಹಾಕುವಂಥ ಪ್ರಯತ್ನ ಬಿಗ್ ಬಾಸ್ ಕಡೆಯಿಂದ ಆ್ಯಂಡ್ ಅವ್ರ ಕಡೆಯಿಂದ ಆಗುತ್ತೆ. ಸೊ ಇದಾದಮೇಲೆ ಇವಾಗ ಒಂದು ಜಸ್ಟ್ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ, ಧರ್ಮ ಆ್ಯಂಡ್ ಐಶ್ವರ್ಯ. ಸೊ ಇದು ಒಂದು ರೀತಿಯಲ್ಲಿ ಟಾಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಇವಾಗೇನು ರಾಮಾಚಾರಿ ಅಥವಾ ಧಾರಾವಾಹಿಯಿಂದ ಯಾರಿಬ್ಬರು ಬಂದಿದ್ದಾರೆ, ರಾಮಾಚಾರಿ ಆ್ಯಂಡ್ ಚಾರು ಅವರು. ಸೊ ಅವರು ಇವತ್ತಿನ ಒಂದು ಎಲ್ಲ ಚಟುವಟಿಕೆಗಳನ್ನು ಅವರ ಒಂದು ನೇತೃತ್ವದಲ್ಲೇ ನಡೆಸ್ಕೊಡ್ತಾರೆ. ಆ್ಯಂಡ್ ಕೊನೆಯಲ್ಲಿ ಅದಕ್ಕೆ ಪಾಯಿಂಟ್ಸ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಅದರಲ್ಲಿ ಕೆಲವೊಂದು ಇದಕ್ಕೆ ಅವರೇ ಪಾಯಿಂಟ್ಸ್ಗಳು ನಿರ್ಧಾರ ಮಾಡ್ತಾರೆ ಅಂತ ಅನ್ಕೊತೀನಿ. ಅದರಲ್ಲೂ ಮುಖ್ಯವಾಗಿ ಈ ಡ್ಯಾನ್ಸ್ ಶೋ ಏನಿದೆಯಲ್ಲ, ಸೊ ಅವರೇ ಅದಕ್ಕೆ ಯಾರಿಗೆ ಯಾವ ಜೋಡಿ ತುಂಬ ಚೆನ್ನಾಗಿ ಮಾಡಿದೆ ಅಂತ ಅವ್ರಿಗೆ ಅನಿಸುತ್ತೆ. ಸೊ ಅವರು ಅಲ್ಲಿ ಪಾಯಿಂಟ್ಸ್ಗಳನ್ನ ಮೆನ್ಷನ್ ಮಾಡ್ತಾರೆ. ಸೊ ಕೊನೆಯಲ್ಲಿ ಆ ಪಾಯಿಂಟ್ಸ್ಗಳು ಇವಾಗ ಏನು ವಾರದ ಟಾಸ್ಕ್ ಏನಿದೆ ಸೊ ಅದರಲ್ಲಿ ಕೌಂಟ್ ಹಾಕೊಂಡು ಹೋಗುತ್ತೆ. ಸೊ ಈ ಒಂದು ಸ್ಕೋರ್ ಮೇಲೇ ಅವರಿಗೆ ಕ್ಯಾಪ್ಟನ್ಸಿ ಒಂದು ಓಟಕ್ಕೆ ಮುಂದೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ತಿರುವಂಥದ್ದು ಧರ್ಮ ಆ್ಯಂಡ್ ಐಶ್ವರ್ಯ ಅವರು ಮಾಡ್ತಿದ್ದಾರೆ. ಸೊ ಇದೊಂದು ಎಂಟರ್ಟೈನ್ಮೆಂಟ್ ಟಾಸ್ಕ್ ಅಂತ ಹೇಳ್ಬೋದು. ಸೊ ಈ ಟಾಸ್ಕ್ ಆದಮೇಲೆ ಮೇ ಬಿ ಬೇರೆ ಬೇರೆ ಒಂದು ಚಟುವಟಿಕೆಗಳಿರ್ತದೆ ಅಂತ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಈ ವಾರದಲ್ಲಿ ತೊಗೊಳಕ್ಕೆ ಹೋದರೆ ಸ್ವಲ್ಪ ಚೆನ್ನಾಗೇ ಟಾಸ್ಕ್ಗಳು ಅದು ಇದೆಲ್ಲ ಬಂದಿದೆ. ಸೊ ನೋಡಬೇಕು ಯಾವ ರೀತಿಯಲ್ಲಿ ಇದಾಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ ಈ ವಾರದ ಎಲ್ಲ ಟಾಸ್ಕ್ಗಳು ಕೂಡ ಕಂಪ್ಲೀಟ್ ಆಗಿದೆ. ಕ್ಯಾಪ್ಟನ್ಸಿ ಟಾಸ್ಕ್ ಮೇ ಬಿ ನಾಳೆ ಬರುತ್ತೆ. ಇವತ್ತಿನ ಎಪಿಸೋಡಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಇರೋದಿಲ್ಲ. ಸೊ ಕ್ಯಾಪ್ಟನ್ಸಿ ಟಾಸ್ಕಿಗೆ ಯಾರ್ಯಾರು ಅರ್ಹತೆ ಪಡ್ಕೊಂಡಿದ್ದಾರೆ ಅನ್ನೋದು ಮೇ ಬಿ ಇವತ್ತು ಗೊತ್ತಾಗುತ್ತೆ. ಸ್ಕೋರ್ ಬೋರ್ಡ್ ಏನಿದೆ ಫೈನಲ್ ಸ್ಕೋರ್ ಬೋರ್ಡ್ ಕೂಡ ಇವತ್ತಿನ ಒಂದು ಎಪಿಸೋಡಲ್ಲಿ ಸಿಗುತ್ತೆ ನಿಮಗೆ ನೋಡಲಿಕ್ಕೆ. ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕು ಮತ್ತು ಉತ್ತಮ ಕಳಪೆ ಎಲ್ಲ ನಾಳೆ ಇರುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಸದ್ಯಕ್ಕೆ ಇದ್ದಂಥದ್ದು ಅಪ್ಡೇಟ್ಗಳು ಇಷ್ಟು. ಸೊ ಮತ್ತೇನಾದ್ರು ಅಪ್ಡೇಟ್ ಇದೆ ವಿಡಿಯೋ ತಿಳಿಸ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.